Hi viewers, good afternoon and welcome back to my channel. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವಾಗ ಜಸ್ಟು ಸ್ನಾನ ಎಲ್ಲ ಆಯಿತು, ಈಗ ಊಟ ಮಾಡ್ಕೋಬೇಕು. ಆ್ಯಂಡ್ ಮಹಾಲಯ ಅಮಾವಾಸ್ಯೆದು ಮನೇಲಿ ನಾವು ಪೂಜೆ ಎಲ್ಲ ಮಾಡಿದ್ವಿ ಹಿರಿಯರಿಗೆ. ಸೊ ಅದನ್ನು ಈ ವಿಡಿಯೋ ಮುಖಾಂತರ ನಾನು ಅಪ್ಲೋಡ್ ಮಾಡ್ತೀನಿ, ಈ ವಿಡಿಯೋದಲ್ಲೇ ಅಪ್ಲೋಡ್ ಮಾಡ್ತೀನಿ.
ಸೊ ಬೆಳಗ್ಗೆನೇ ಮಹಾಲಯ ಅಮಾವಾಸ್ಯೆ ದಿನ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಸೊ ರಂಗೋಲಿ ಹಾಕೋ ಹಾಗಿಲ್ಲ. ಸೊ ಅದಕ್ಕೆ ಜಸ್ಟ್ ಆಚೆಗಡೆ ಮನೆ ಮುಂದೆ ಎಲ್ಲ ನೀರು ಹಾಕಿ ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಆದ ನಂತರ ಎಲ್ಲ ಪೂಜೆಗೆ ರೆಡಿ ಮಾಡಿ ಇಟ್ಕೊಂಡ್ವಿ. ಸೊ ಸ್ನಾನ ಎಲ್ಲ ಆದಮೇಲೆ ಅಡುಗೆಗೆ ನಾನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಸಿಂಪಲ್ ಅಡುಗೆ ಮಾಡಿದೆ ಅಷ್ಟೇ ನಾನು. ಸೊ ಅಡುಗೆ ಎಲ್ಲ ಆದ ನಂತರ ಪೂಜೆಗೆಲ್ಲ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಸಿಂಪಲ್ಲಾಗಿ ನಾನು ಹಿರಿಯರಿಗೆ ಪೂಜೆ ಎಲ್ಲ ಮಾಡಾಯಿತು. ಪೂಜೆ ಎಲ್ಲ ಮಾಡಿ ಎಡೆ ಎಲ್ಲ ಇಟ್ಟು, ವರ್ಷಕ್ಕೊಂದ್ಸತಿ ಬರುವಂಥ ಪಿತೃದೇವತೆಗಳ ಈ ಒಂದು ಏನಿದೆ ಪಿತೃಪೂಜೆ ಏನಿದೆ ಮಹಾಲಯ ಅಮಾವಾಸ್ಯೆ ದಿನದಂದು, ಇದನ್ನು ಯಾರು ಕೂಡ ಮಿಸ್ ಮಾಡದೆ ಮಾಡಬೇಕು ಆ್ಯಂಡ್ ಪಿತೃದೇವತೆಗಳ ಆಶೀರ್ವಾದನ ಪಡಿಬೇಕು ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಡೇಯಿಂದ ನಾನು ಮತ್ತೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಇವತ್ತು ನಮ್ಮ ಚಂದನಾಗ ಹಾಫ್ ಡೇ ಇತ್ತು, ಎಕ್ಸಾಮ್ಸ್ ನಡೀತಿದೆ ಸ್ಕೂಲಿಂದ. ಇವತ್ತು ಮಧ್ಯಾಹ್ನನೇ ಬಂದ್ಲು. ಆ್ಯಂಡ್ ನಮ್ಮ ಪಾಪು ಇಲ್ಲಿ ಆಟ ಆಡ್ಕೊಳ್ತಾ ಇದೆ.
ಆ್ಯಂಡ್ ನವರಾತ್ರಿ ಸ್ಟಾರ್ಟ್ ಆಗಿರೋದ್ರಿಂದ ನವರಾತ್ರಿ ಮೊದಲನೇ ದಿನ ನಮ್ಮ ಚಂದನ ಕೈಕಾಲು ಮುಖ ತೊಳ್ಕೊಂಡು ಈವ್ನಿಂಗು ದೇವ್ರಿಗೆ ದೀಪ ಹಚ್ತಾ ಇದ್ದಾಳೆ. ಸೊ 9 ದಿನಗಳ ಕಾಲ ನಾವು ಈವ್ನಿಂಗು ದೇವ್ರಿಗೆ ಈ ಬೆಳಗ್ಗೆ ಅಥವಾ ಸಾಯಂಕಾಲನಾದರೂ ದೀಪನ ಹಚ್ಚಬೇಕಾಗತ್ತೆ. ಆ್ಯಂಡ್ ನೈಟ್ ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ದೋಸೆ ಮಾಡೋಣ ಅಂತ ಹೇಳಿ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಮೊಸರು, ರವೆ ಮಿಕ್ಸ್ ಮಾಡಿಕೊಂಡು ಸೊ ದೋಸೆ ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ದೋಸೆನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ಬರ್ತಾ ಇದೆ, ಗರ್ಗರಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ದೋಸೆ.
ಆ್ಯಂಡ್ ಫೈನಲಿ ದೋಸೆ ಎಲ್ಲ ತುಂಬ ಚೆನ್ನಾಗಿ ಬಂತು. ಸೊ ಈ ರೀತಿಯಾಗಿ ನಾವು 2 ಮಿನಿಟ್ಸ್ನಲ್ಲೇ ಮನೆಯಲ್ಲೇ ಈಸಿಯಾಗಿ ದೋಸೆ ನೆನೆಸಿಟ್ಟು ರುಬ್ಬಿ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿಯಾಗಿ ಇರುವಂಥ ಹಿಟ್ಟಿನಲ್ಲೇ ಗರಿ ಗರಿಯಾಗಿ ನಾವು ಟೇಸ್ಟಿಯಾಗಿ ದೋಸೆನ ಮಾಡ್ಕೊಳ್ಬೋದು. ಆ್ಯಂಡ್ ಅದಕ್ಕೆ ಚಟ್ನಿ ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂತು ದೋಸೆ ಮತ್ತು ಚಟ್ನಿ. ಆ್ಯಂಡ್ ಎಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಆ್ಯಂಡ್ ಈ ರೀತಿಯಾಗಿ ದೋಸೆನ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಆ್ಯಂಡ್ ಈಸಿ ರೆಸಿಪಿ ಕೂಡ. ಆ್ಯಂಡ್ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.